ಕೋಟಿ ಸಿನಿಮಾ ನಿಮಗೆ ಎಷ್ಟು ಕೋಟಿ ಸಿಕ್ಕಂತೆ ಅಂತ ಹೇಳಿ?
<laughs> ನಿಜವಾಗ್ಲೂ ಎಷ್ಟು ಕೋಟಿ ಸಿಕ್ಕರೂ ಈ ಥರ ಕೋಟಿ ಸಿನಿಮಾದಲ್ಲಿ ವರ್ಕ್ ಮಾಡೋಕ್ಕೆ ಚಾನ್ಸ್ ಸಿಗಲ್ಲ ಅಂತ ಹೇಳ್ಬೋದು.
ಹಾಂ.
ಯಾಕಂದರೆ ಇದೊಂದು ತುಂಬ ಬ್ಯೂಟಿಫುಲ್ ಜರ್ನಿ ನನಗೇನು ಸಿಕ್ತು ನಮ್ಮ ಕೋಟಿ ಚಿತ್ರತಂಡದಿಂದ.
ಹ್ಮ್
ಧನಂಜಯ ಅಣ್ಣ ನನ್ನ, ಆ್ಯಂಡ್ ಇನ್ಫ್ಯಾಕ್ಟ್ ನಾನು ಧನಂಜಯ ಅಣ್ಣನ ತಮ್ಮನ ಪಾತ್ರ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ರಿಯಲ್ ಲೈಫಲ್ಲಿ ಕೂಡ ಅವ್ರು ನನ್ನ ಸ್ವಂತ ತಮ್ಮನ್ ತಾನೇ ಮಾತಾಡಿಸ್ತಾರೆ, ನನ್ನ ತಮ್ಮ ಅಂತಾನೆ ಹೇಳ್ತಾರೆ.
ಹ್ಮ್
ನಾವು ಎಲ್ಲೇ ಕಡೆ ಬೇರೆ ಕಡೆ ಎಲ್ಲೇ ಹೋದ್ರು, ಕೆಲವು ಇಂಟರ್ವ್ಯೂಗಳಾಗಿರ್ಬೋದು, ಯಾವುದೊಂದು ಈವೆಂಟ್ಗಳಲ್ಲಾಗಿರ್ಬೋದು, ಅಲ್ಲೂ ಕೂಡ ಅಣ್ಣ ನನ್ನ ತಮ್ಮ ತಂಗಿ ಅಂತಾನೆ ಪರಿಚಯ ಮಾಡ್ಕೊಡ್ತಾರೆ ನನ್ನ ಮತ್ತೆ ತನುಜ ಅವ್ರನ್ನ.
ಹ್ಮ್ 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 ಹಾಂ. ಹ್ಮ್. ತನುಜ ಅವ್ರನ್ನ. ಹಾಂ.
ಸೊ ಅದೊಂದು ಒಳ್ಳೆ ಬಾಂಡಿಂಗ್ ಬೆಳೆದಿದೆ.
ಹ್ಮ್
ಆಮೇಲೆ ತಾರಮ್ಮ ಆಗಿರ್ಬೋದು, ಧನಂಜಯ ಅಣ್ಣ, ತಾರಮ್ಮ, ತನುಜ ಮತ್ತೆ ನಾನು, ಇದು ಒಂದು ಫ್ಯಾಮಿಲಿ, ನಮ್ಮ ಸಿನಿಮಾದಲ್ಲಿ ನಮ್ಮ ಫ್ಯಾಮಿಲಿ ಇದು.
ಹ್ಮ್ ಹ್ಮ್ ಹ್ಮ್
ಸೊ ಈ ಫ್ಯಾಮಿಲಿ ಸಿನಿಮಾದಲ್ಲಿ ಏನು ನೋಡ್ತಿರೋ ರಿಯಲ್ ಲೈಫಲ್ಲೂ ಹಾಗೆ ಇತ್ತು.
ಹ್ಮ್ ಹ್ಮ್
ಸೊ ಆ ಬಾಂಡಿಂಗ್ ಸಿಗೋದು ನನಗೆ ತುಂಬ ರೇರ್ ಅನಿಸ್ತು.
ಹ್ಮ್
ಆಮೇಲೆ ಪರಮೇಶ್ವರ್ ಗುಂಡ್ಕಲ್ ಸರ್ ಜೊತೆ, ಅಂದರೆ ಈ ಥರದೊಂದು ದೊಡ್ಡ ಟೀಮ್ ಜೊತೆ ನನಗೆ ವರ್ಕ್ ಮಾಡೋಕೆ ಒಂದು ಅವಕಾಶ ಸಿಕ್ತು.
ಹ್ಮ್.
ಇದೊಂದು ತುಂಬ ಗ್ರೇಟ್ ಜರ್ನಿ ಅಂತ ಹೇಳ್ಬೋದು.
ಹೇಗೆ ಸಿಕ್ತು ಅವಕಾಶ ಅಂತ ಹೇಳಿ, ಯಾರು ಕಾಂಟ್ಯಾಕ್ಟ್ ಮಾಡಿದ್ರು, ಆ ಜರ್ನಿ ಬಗ್ಗೆ ಹೇಳೋದಾದ್ರೆ?
<laughs> ಇದನ್ನ ಮಾಡ್ಬೇಕಾದ್ರೆ ಪದವಿ ಪೂರ್ವ ಎಲ್ಲ ರಿಲೀಸ್ ಆಗಿತ್ತು. ಗರಡಿ ಸಿನಿಮಾ ಇನ್ನೂ ರಿಲೀಸ್ ಆಗಿರಲಿಲ್ಲ, ಅದ್ರ ಶೂಟಿಂಗ್ ಎಲ್ಲ ಮುಗ್ದಿತ್ತು, ಇನ್ನೂ ರಿಲೀಸ್ ಆಗಿರಲಿಲ್ಲ ಸಿನಿಮಾ.
ಹ್ಮ್ ಹ್ಮ್
ಸೊ ಆ ಟೈಮಲ್ಲೇ ಒಂದು ಈ ಟೀಮ್ ಕಡೆಯಿಂದ ಫೋನ್ ಮಾಡಿ, ಈ ಥರದೊಂದು ಪಾತ್ರ ಇದೆ, ಧನಂಜಯ ಅಣ್ಣ ಅವರ ತಮ್ಮನ ಪಾತ್ರ ಇದೆ, ಒಂದು ಆಡಿಷನ್ ಕೊಟ್ಟು ಹೋಗ್ಬೇಕಿತ್ತು ಅಂತ.
ಹ್ಮ್
ಸೊ ನಾನು ಏನೇ ಡಿಸಿಷನ್ ತೊಗೊಂಡು ನಮ್ಮ ಗುರುಗಳಾದ ಯೋಗರಾಜ್ ಭಟ್ ಸರಿಗೆ ಕೇಳ್ತೀನಿ, ಯಾವಾಗಲೂ ಒಂದು ಅವ್ರು ಸರ್ ಹೇಗೆ ಹೇಳ್ತಾರೋ ಅದ್ರ ಪ್ರಕಾರ ಹೋಗ್ತಾ ಇದ್ದೀನಿ.
ಹ್ಮ್
ಸೊ ಅವ್ರು ಏನಂದ್ರು, ಹೋಗಿ ಮಾಡು, ಒಳ್ಳೆ ಟೀಮು ಅಂತಂತಂದ್ರು.
ಹ್ಮ್
ಹೋದೆ, ಪರಮೇಶ್ವರ್ ಸರ್, ಗುಂಡ್ಕಲ್ ಸರ್ ಸಿಕ್ಕರು. ನಂಗೆ ನಿಜವಾಗ್ಲೂ ತುಂಬ ಖುಷಿಯಾಗಿದೆ. ಅಂದರೆ ಒಂದು ಸಣ್ಣ ಪಾತ್ರ ಮಾಡಬೇಕಾದ್ರೆ ಯಾವಾಗಲೂ ಆ ಪಾತ್ರದ ಏನಿದೆ ಅದನ್ನಷ್ಟೇ ಎಕ್ಸ್ಪ್ಲೇನ್ ಮಾಡ್ತಾರೆ.
ಹ್ಮ್. ಹೌದು.
ಬಟ್ ಪರಮ್ ಸರ್ 1.5 ತಾಸು ಹತ್ತತ್ರ ಕೂತು ಇಡೀ ಸಿನಿಮಾ ನರೇಷನ್ ಕೊಟ್ಟರು ನನಗೆ.
ಹಾಂ
ನೋಡು, ನಿನಗೆ ಈ ಥರದೊಂದು ಪಾತ್ರ ಇದೆ, ನಚ್ಚಿ ಅನ್ನೋ ಕ್ಯಾರೆಕ್ಟ್ರು, ಧನಂಜಯ ಅಣ್ಣನ ತಮ್ಮನ ಪಾತ್ರ, ಈ ಥರ ಇರ್ತತೆ, ಈ ಸೀನಲ್ಲಿ ಈ ಥರ ಇಂಪ್ಯಾಕ್ಟ್ ಮಾಡುತ್ತೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಓಕೆ ಸರ್, ನಾನು ಮಾಡ್ತೀನಿ ಅಂತ ಅಂತಂದೆ.
ಹ್ಮ್
ಅದಾದ್ಮೇಲೆ ಒಂದು ಆಡಿಷನ್ ತೊಗೊಂಡ್ರು. ಒಂದು ಆಡಿಷನ್ ತೊಗೊಂಡು ಅವರಿಗೆ ಸ್ಯಾಟಿಸ್ಫೈ ಆದಮೇಲೆ ಓಕೆ ನೀನು ಮಾಡು ಅಂತ ಅಂತಂದು ಸಪೋರ್ಟ್ ಮಾಡಿದ್ರು.
ಹ್ಮ್ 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 ಹ್ಮ್
ಸೊ ಆ ಥರ ಜರ್ನಿ ಸ್ಟಾರ್ಟ್ ಆಯಿತು. ಬಟ್ ಈ ಥರದೊಂದು ಒಳ್ಳೆ ಟೀಮ್ ಜೊತೆ, ಪರಮ್ ಸರ್ ಕಟ್ಟಿರುವಂಥ ಟೀಮ್ ನನಗೆ ನಿಜವಾಗ್ಲೂ ತುಂಬ ಖುಷಿ ಅನಿಸುತ್ತೆ.
ಹ್ಮ್ ಹ್ಮ್
ಎಷ್ಟು ಆರ್ಗನೈಸ್ಡಾಗಿ ನಾವು ಇಡೀ ಶೂಟಿಂಗ್ ಮುಗಿಸಿದ್ವಿ. ಆಮೇಲೆ ನಮ್ಮ ಸಿನಿಮಾ ಔಟ್ಪುಟ್ ನೋಡಿದಾಗ ಆ ಕ್ವಾಲಿಟಿ ನೀವು ಗೊತ್ತಾಗುತ್ತೆ ನಿಮಗೆ, ಸಿನಿಮಾ ನಮ್ಮ ಟ್ರೇಲರ್ ಎಲ್ಲ ನೋಡಿದಾಗ.
ಹ್ಮ್ ಹ್ಮ್ ಹ್ಮ್.
ಸೊ ಒಂದು ಖುಷಿ ಇದೆ ಕೋಟಿ ಸಿನಿಮಾದಲ್ಲಿ ವರ್ಕ್ ಮಾಡಿರೋ experience.
S.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.